ಜಾರ್ಖಂಡ್ನಲ್ಲಿ ಇತ್ತೀಚೆಗೆ ನಡೆದ ರಾಷ್ಟ್ರೀಯ ಮಟ್ಟದ ಅಂಡರ್ ಫೋರ್ ಟೀನ್ ಕಬಡ್ಡಿ ಪಂದ್ಯಾವಳಿಯಲ್ಲಿ ಆನೇಕಲ್ ತಾಲೂಕಿನ ಬಳಗಾರನಹಳ್ಳಿ ಗ್ರಾಮದಲ್ಲಿರುವ ವಿ-ಬ್ಲೂಮ್ಸ್ ಇಂಟರ್ ನ್ಯಾಷನಲ್ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ಕರ್ನಾಟಕದ ರಾಜ್ಯದ ತಂಡದೊಂದಿಗೆ ಆಟವಾಡಿ ದ್ವಿತೀಯ ಬಹುಮಾನವನ್ನು ಪಡೆದು ರಾಜ್ಯಕ್ಕೆ ಹಾಗೂ ಆನೇಕಲ್ ತಾಲೂಕಿಗೆ ಹೆಸರು ತಂದಿದ್ದು, ಇಂದು ವಿ-ಬ್ಲೂಮ್ಸ್ ಇಂಟರ್ ನ್ಯಾಷನಲ್ ಶಾಲೆಯ ತನ್ಮಯ್ ಮತ್ತು ಹರಿ ವಿಲಾಸ್ ವಿದ್ಯಾರ್ಥಿಗಳಿಗೆ ವಿ-ಬ್ಲೂಮ್ಸ್ ಇಂಟರ್ ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀನಿವಾಸ್ ಸೇರಿದಂತೆ ಶಾಲೆಯ ಆಡಳಿತ ಮಂಡಳಿಯವರು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಗೋಪಾಲ್ ರವರು, ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಶಿಲ್ಪಾ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
Parade Wisdom. Parade Southern. Colour party day Chal.
Niharika of Yellow Group shows the respect to the guest today.
Day Chal.
All our students stand united. The testament to the power of teamwork shows here their discipline, also the knowledge and the unwavering commitment that lies beneath them. Each step they are thundering on the land is a dedication to their values, the breath of the testament to their reliance.
ಅದಕ್ಕೆ ಅರ್ಹರಿರ್ಬೇಕು, ಅರ್ಹರಿರ್ಬೇಕು. ಜೊತೆಗೆ ನೋಡಿ, ನಮ್ಮ ಕ್ರೀಡಾಪಟು ಕರ್ನಾಟಕ ಅಂತ ಹಾಕೊಂಡಿದ್ದಾನೆ. ಅವ್ರ ಮನೇಲಿ ಕೇಳಿದಾಗ ಏನ್ ಕರ್ನಾಟಕ ಅಂದ್ರೆ ನಾನು ಕರ್ನಾಟಕ ರಾಜ್ಯವನ್ನು ಪ್ರತಿನಿಧಿಸ್ತಿದ್ದೀನಿ. ಜೆ ಚಂಡೀಗಢಕ್ಕೆ ಹೋಗಿ, ಜಾರ್ಖಂಡ್ಗೆ ಹೋಗಿ, ಡೆಲ್ಲಿಗೆ ಹೋಗಿ, ಎಲ್ಲ ಕಡೆ ಹೋಗಿ ಬಂದಿದ್ದೀನಿ. ಈಗ ಅವನ್ನ ಬೇರೆ ಈಗ ಇವಾಗ eighth standard, seventh standard seventh standard ಅಲ್ಲಿ ಅವ್ರ ಮನೆಯಲ್ಲೇ ಛತ್ತೀಸ್ಗಢ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಕ್ಕಾಗಲ್ಲ. ಎಲ್ಲ ಸರ್ಕಾರನೇ ಭರಿಸುತ್ತೆ. ನಮ್ಮ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಎಲ್ಲವನ್ನ ಡ್ರೆಸ್ ಕೊಡುತ್ತೆ, ಬ್ಯಾಗ್ ಕೊಡುತ್ತೆ, ಜೊತೆಗೆ ಎಲ್ಲ ಸ್ಪೆಷಾಲಿಟಿನೂ ಕೊಡುತ್ತೆ. ಅದಕ್ಕೋಸ್ಕರ ನೀವು ಸ್ಪೋರ್ಟ್ಸ್ಗೆ ಮೊದಲನೇ ಪ್ರಾಧಾನ್ಯತೆ ಕೊಡಿ. ಏನ್ ಸರ್, ನಾವು ನಮ್ಮಪ್ಪ ನಮ್ಮ ಬರೀ ಓದು ಓದು ಅಷ್ಟೇನೆ, ನೀವು ಮನೆಯಲ್ಲಿ ಬರೀ ಅದನ್ನೇ ಹೇಳೋದು. ಇವತ್ತೆಲ್ಲ ಹೋಮ್ವರ್ಕ್ ಮಾಡ್ದ, ಇವತ್ತೆಲ್ಲ ಶಾಲೆಯಲ್ಲಿ ಏನ್ ಹೇಳ್ಕೊಟ್ರು ಅಷ್ಟೇನೇನೆ. ಯಾರಾದ್ರೂ ಸ್ಪೋರ್ಟ್ಸ್ ಸೇರಿದ್ಯಾ ಅಂತ ಕೈ ಎತ್ತೋರ್ ಪೇರೆಂಟ್ಸ್ ಯಾರಾದ್ರೂ ಎತ್ತಿ ರೈಸ್ your hand? No. ಆದ್ರೆ ನಮ್ಮ ಪ ವಿ ಬ್ಲೂಮ್ ವರ್ಲ್ಡ್ ಸ್ಕೂಲಲ್ಲಿ, ವಿ ಬ್ಲೂಮ್ ವಿದ್ಯಾಸಂಸ್ಥೆಯಲ್ಲಿ ಮ್ಯಾನೇಜ್ಮೆಂಟ್ ಶಿಕ್ಷಕರು ಅದನ್ನ ಗುರುತಿಸ್ತಾರೆ. ನೀವು ಆಟ ಆಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನೀವು ಆಕ್ಟಿವಿಟಿ ಆಗಿರ್ತೀರ ಅಂತ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಯಲ್ಲಿ ಪ್ರತಿ ಸಮಯದಲ್ಲೂ ಸಹ ನೀವು ಏನು ಸ್ಪೋರ್ಟ್ಸ್ಗೆ ಮಾನ್ಯತೆಯನ್ನು ಕೊಡ್ತಾ ಇದ್ದೀರಾ, ನೀವು ಅವರು ಹತ್ತು ಭಾಗ ಕೊಟ್ರೆ ನೀವು ತೊಂಬತ್ತು ಭಾಗ ಕೊಟ್ರೆ ಮಾತ್ರ ನೀವು ಮುಂದುವರಿಯೋದಕ್ಕೆ ಸಾಧ್ಯ ಸ್ಪೋರ್ಟ್ಸ್ ಅಲ್ಲಿ. ಅದ್ರ ಜೊತೆಲಿ ಓದೋದ್ರಲ್ಲಿ ಸಹ ನೀವು ನಿಮ್ಗೆ ಒಂದು ಅರ್ಜುನ ಅವಾರ್ಡ್, ಏಕಲವ್ಯ ಅವಾರ್ಡ್ ಬರ್ಬೇಕಾದ್ರೆ ಸ್ಪೋರ್ಟ್ಸ್ ಅಲ್ಲೇ ಕೊಡೋದು. ಇವತ್ತೇನು ಅರ್ಜುನ ಅವಾರ್ಡ್ ಪಡ್ಕೊಂಡಿರ್ತಕ್ಕಂಥ ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಕಬಡ್ಡಿ ಪ್ಲೇಯರ್ಸ್ ಇರ್ಬೋದು, ವಾಲಿಬಾಲು, ಅಥ್ಲೆಟಿಕ್, ಇವರೆಲ್ಲರೂ ಸಹ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ ಬರ್ತಕ್ಕಂಥದ್ದು ಕ್ರೀಡೆಯಲ್ಲೇನೆ. ನಿಮ್ಮ ಓದಿನಿಂದ ಬರ್ತಾ ಇಲ್ಲ, ಓದಿನಿಂದ ಮಾರ್ಕ್ಸ್ ಬರುತ್ತೆ, ಮಾರ್ಕ್ಸ್ ಅನ್ನು ವೈಟ್ ಪೇಪರ್ ನಾವು ತೋರಿಸ್ಕೊಂಡಿರ್ಬೋದು. ನಾವು ಓದ್ರೆ ಸಾಕಪ್ಪ, ಮಾರ್ಕ್ಸ್ ಬಂದ್ರೆ ಸಾಕಪ್ಪ. ಅದು ಎಲ್ಲಿರುತ್ತಂದ್ರೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತ್ರ ಇರುತ್ತೆ. ನಾಲ್ಕು ಗೋಡೆ ಅಂದ್ರೆ ಗೊತ್ತಲ್ಲ, your class room ನಿಮ್ ಮನೆ, your house in class room, ಇಷ್ಟರಲ್ಲಿ ಮಾತ್ರ ಇರುತ್ತೆ. ಹಾಗಾಗಿ ಕುತ್ಕೊಳ್ಳಿ ಸರ್, ಮೇಡಮ್ ಕುತ್ಕೊಳ್ಳಿ. ಹಾಗಾಗಿ ನೀವೆಲ್ಲರೂ ಸಹ ಏನ್ ಮಾಡ್ಬೇಕಂದ್ರೆ ಮೀಸಲಿಡ್ಬೇಕು, ಇನ್ ರಿಸರ್ವ್ ಇನ್ ಟೈಮ್. ಮಿಸ್ಗೆ ಹೇಳ್ಬೇಕು, ಮಿಸ್ಗಿಂತ ನಿಮ್ ಮನೆಯಲ್ಲಿ ಹೇಳ್ಬೇಕು ಫಸ್ಟ್. ನೀವು ಮನೆಯಲ್ಲಿ ಹೇಳಿ ಪರ್ಮಿಷನ್ ತಗೊಂಡ್ರೆ ಮಿಸ್ಗಳು ಯಾವ ಮಿಸ್ ಆಗ್ಬೋದು, ಯಾವ ಸಾರಿ ಆಗ್ಬೋದು, ಪ್ರೋತ್ಸಾಹ ಕೊಡ್ತಾರೆ. ಬಹಳ ಇಂಟ್ರೆಸ್ಟ್ ಅವ್ರಿಗೆ. ಯಾಕಂತಂದ್ರೆ ನೋಡಪ್ಪ, ಸ್ಪೋರ್ಟ್ಸ್ ಬರ್ತಾ ಇದ್ದಾರೆ, ಸ್ಕೌಟ್ಗೆ ಬರ್ತಾ ಇದ್ದಾರೆ, ಅವ್ರಿಗೆ ಉತ್ಸಾಹ ಇದೆ ಅಂತಕ್ಕಂಥದ್ದು. ಕೊಡ್ತಿದ್ದೀರ ನೀವು ಇವತ್ತೆಲ್ಲರೂ. ಎಂತ ಗಾಳಿ, ಯಾವಾಗಲೂ ಎಲೆಕ್ಟ್ರಿಕ್ ಗಾಳಿಯಲ್ಲಿ ಕೂತ್ಕೊಳ್ತಾ ಇದ್ರಿ, ಇವತ್ತು ಒಳ್ಳೆ ನ್ಯಾಚುರಲ್ ಗಾಳಿಯಲ್ಲಿ ಕೂತಿದ್ದೀರಾ. ಎಷ್ಟು ನಿಮ್ಮ ಮನಸ್ಸಿಗೆ ತಣ್ಣಗಿದೆ ಅಂತ ನಿಮ್ಮ ಮನಸ್ಸೇ ಹೇಳುತ್ತೆ, ನಿಮ್ಮ ಬ್ರೈನ್ ಹೇಳುತ್ತೆ. ಇವತ್ತು ಏನು ಎರಡ್ ಸಾವಿರದ ಜನವರಿಯಲ್ಲಿ ನಮ್ಮ ವಿ ಬ್ಲೂಮ್ ವರ್ಲ್ಡ್ ಸ್ಕೂಲು ಕೊಡ್ತಕ್ಕಂಥ ಪ್ರಾಧಾನ್ಯತೆ ಸ್ಪೋರ್ಟ್ಸ್ಗೆ ಎಲ್ಲ ಶಾಲೆಯವರು ಕೊಟ್ರೆ ನಿಜವಾಗ್ಲೂ ಅದು ಯಾವ ಹಂತಕ್ಕೆ ಹೋಗುತ್ತೆ ಅಂದ್ರೆ, ಈಗ ಎಷ್ಟು ನಿಮ್ಮ ಮನಸ್ಸು ತಣ್ಣಗ ಇದೆ ಅಷ್ಟು ತಣ್ಣಗ ಇರುತ್ತೆ ಇಡೀ ಕ್ರೀಡೆಗೆ.
ಇವತ್ತೇನು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀನಿವಾಸ್ ಸರ್ ಅವರು, ಜೊತೆಗೆ ನಮ್ಮ ಆಡಳಿತವನ್ನೇ ಸಂಪೂರ್ಣವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಶಿಲ್ಪಾ ಮೇಡಮ್ನವರು. ಬರೀ ಶ್ರೀನಿವಾಸ್ ಸರ್ ಶಿಲ್ಪಾ ಮೇಡಮ್ ಅವ್ರ ಕೈಯಲ್ಲಿ ಆ, ಚಪ್ಪಾಳೆ ತಡೆದ್ರೆ ಸೌಂಡ್ ಕೇಳಿಸೋದಿಲ್ಲ. ಆದರೆ ಎಲ್ಲ ಟೀಚರ್ಸೂ ಎಲ್ಲ ಮಕ್ಕಳು ಎಲ್ಲ ಟೀಚರ್ ಒಗ್ಗೂಡಿ ಮಾಡಿದ್ರೇ ಅದಕ್ಕೊಂದು ಆ, ಗೌರವ ಸಿಗೋದು. ಹಾಗಾಗಿ ಎಲ್ಲ ಸಿಬ್ಬಂದಿ ವರ್ಗದವರು, especially in thanks for physical education teacher and sports childrens. Next another you, next ನೀವು. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಬಿಸಿಲು ಇದೆ, ಆದ್ರೂ ಸಹ ನೀವು ಯಾವಾಗಲೂ ಎ ಸಿಯಲ್ಲಿ ಒಳ್ಳೆ ಥಂಡಿಯಲ್ಲೇ ಇರ್ತೀರಾ. ಬಿ ಪ್ರೋಟೀನ್ ಬೇಕು ನಿಮಗೆ ಅಲ್ವಾ? ನಿಮ್ಮ ರಕ್ತ ಚಲನೆ ಆಗ್ಬೇಕಾದ್ರೆ ಸೂರ್ಯನ ಕಿರಣಗಳು ನಿಮ್ಮ ದೇಹವನ್ನು ಸ್ಪರ್ಶಿಸಬೇಕು. ನೀವು ಯಾವಾಗ ಆಟ ಆಡ್ತೀರಾ, ಯಾವಾಗ ಸ್ಪೋರ್ಟ್ಸ್ಗೆ ಎನ್ಕರೇಜ್ ಕೊಡ್ತೀರಾ, ನಿಮ್ಮ ಮನಸ್ಸು ಶುದ್ಧಿ ಆಗುತ್ತೆ, ನೀವು ಮನಸ್ಸು ನಿಮ್ಮ ದೇಹ ಶುದ್ಧಿ ಆಗುತ್ತೆ, ನಿಮ್ಮ ಎಲ್ಲ ಅಂಗಾಂಗಗಳು ಎನರ್ಜಿ ಆಗಿರುತ್ತೆ, ಶಕ್ತಿಯುತವಾಗಿರುತ್ತೆ. ಅದರ ಜೊತೆಯಲ್ಲಿ ನೀವು ಮಾಡ್ತಕ್ಕಂತಹ ಚಟುವಟಿಕೆಗಳಿಗೆ ಪೂರಕವಾಗಿರುತ್ತೆ. ಹೇಗೆ ಪೂರಕವಾಗಿ ಅಂತ ಹೇಳಿದ್ರೆ, ನಿಮಗೆ ಸ್ಪೋರ್ಟ್ಸ್ ಅಲ್ಲಿ ಬಂದ್ರೆ ಒಳ್ಳೆ ಆರೋಗ್ಯ ಜೊತೆಗೆ ಆಹಾರವನ್ನ ಸೇವಿಸ್ತಕ್ಕಂತಹ ಜೀರ್ಣಶಕ್ತಿ ಆಗುತ್ತೆ. ಪದೇ ಪದೇ ನೀವು ಒಂದ್ ಸ್ಟೆಪ್ ಬೈ ಸ್ಟೆಪ್ ನೀವು ಸ್ಪೋರ್ಟ್ಸ್ ಅನ್ನು ಆಡಿದ್ರೆ ಏನು ಅನುಕೂಲ ಅಂತ ಹೇಳ್ಬಿಟ್ಟು ಈಗ ಇಡೀ ನಮ್ಮ ದೇಶದಲ್ಲಿ ಖೇಲೋ ಇಂಡಿಯಾ ಮಾಡಿದ್ದಾರೆ. ಖೇಲೋ ಇಂಡಿಯಾದಲ್ಲಿ ಭಾಗವಹಿಸಿದ್ರೆ ನಿಮಗೆ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿಗಳನ್ನ ಬ- ಕೊಡ್ತಾ ಇದ್ದಾರೆ. In ten thousand is participate Khelo India national international level. National level ಹೋದ್ರೆ ಟೆನ್ ತೌಸಂಡ್ ರುಪೀಸ್, ಪ್ಲೇಸ್ ಮಾಡಿದ್ರೆ twenty five thousand rupees, place get twenty five thousand rupees, in second place get fifty thousand rupees in participate ಭಾಗವಹಿಸಿದ್ರೆ.
And Vice President, Karnataka Physical Teachers Association, and he is the international uh, Kabaddi referee. Give big hand to our uh, the star of our Anekal Taluk, and he is the backbone of our school. Every moment and every aspects, uh, he is a very good sacrificed person. Without his uh, selfishness, he is involved in all the activities and he will encourage, and uh, not only uh, in sports, in all uh, ethical and uh, moral activities of the students, uh, and uh, celebration of uh, national and uh, local festival to national festivals, and encouragement of uh, students, those who are uh, in uh, our taluk, especially in our taluk, those who are having that uh, aspiration of the sp- sports, and is identifying and giving proper coach uh, and representing Anekal uh, uh, in the national level. And we are very special thanks to Mister Gopal, This year, We Blooms International School under fourteen Kabaddi, sixty-ninth uh, National Games, School Games uh, India. Our school uh, represented and they participated in uh, final, and finally they got a silver medal. All this credit goes to Mister Our uh, Anekal Taluk President, Mister Gopal sir, our staff, uh, our coaches, uh, our parents and all the students. On behalf of our management uh, and staff and students, uh, we are wholeheartedly, we are grateful to all the students, those they uphold our uh, flag in the national level recently held in uh, Chhattisgarh, sixty-seventh uh, uh, National Games. And I am requesting uh, uh, coach uh, to represent our students, uh, the National Games uh, winners here. And secondly, always uh, the Gopal sir will say, teaching in the classroom, uh, two things are very important. Holistic development of the child is not in classrooms. Understood? Holistic development, overall development. So you have to learn the good ways, you always have to learn. And the shape of the personality, not inside the classroom, it is true. That is, uh, tracing lot of the
That we will take part in V-Blooms D World School Sports and Games competition, respecting the regulations which govern them and with the desire to participate in the true spirit of sportsmanship for the honor of our school and for the glory of sport. Thank you.
ಗೋಪಾಲಣ್ಣ.
ನಮಸ್ಕಾರ ಎಲ್ರಿಗೂ. ಆನೇಕಲ್ ತಾಲೂಕು ಹೆಸರಾದಂಥ ಕ್ರೀಡೆಯಲ್ಲಿ, ಶಿಕ್ಷಣದಲ್ಲಿ ಹೆಸರಾದ ಶಿಕ್ಷಣ ಸಂಸ್ಥೆಯಾದಂಥ ವಿ ಬ್ಲೂಮ್ ಸ್ಟೇಟು ಮತ್ತು I C S C ಎರಡು ಶಾಲೆಗಳ ಆಡಳಿತ ಮಂಡಳಿಗೆ ಮತ್ತೆಲ್ಲ ಶಿಕ್ಷಕ ವೃಂದಕ್ಕೆ, ವಿಶೇಷವಾಗಿ ಕ್ರೀಡಾಪಟುಗಳಿಗೆ ಆನೇಕಲ್ ತಾಲೂಕು ಕ್ರೀಡಾ ಅಭಿಮಾನಿಗಳ ಪರವಾಗಿ ನಾನು ವೈಯಕ್ತಿಕವಾಗಿ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಏನಂದರೆ, ಆನೇಕಲ್ ತಾಲೂಕಿನಲ್ಲಿ ಇಂತಹ ಶಾಲೆಯಲ್ಲಿ ನಿಜವಾಗ್ಲೂ ಎಲ್ಲ ಪ ಆಡಳಿತ ಮಂಡಳಿಯವರು ಮತ್ತು ಶಿಕ್ಷಕರು ಸ್ಪೋರ್ಟ್ಸ್ಗೆ ಬಹಳ ಒತ್ತನ್ನು ನೀಡ್ತಾರೆ. ಇವತ್ತು ಏನು ರಾಷ್ಟ್ರೀಯ ಮಟ್ಟ, ನ್ಯಾಷನಲ್ ರಾಷ್ಟ್ರ ಮಟ್ಟಕ್ಕೆ ಹೋಗಿರ್ತಕ್ಕ ಕ್ರೀಡಾಪಟುಗಳನ್ನು ಗೌರವಿಸಿ ಗೌರವಿಸಿ ಅವರಿಗೆ ಒಳ್ಳೆಯ ಒಂದು ಸ್ಥಾನವನ್ನು ನೀಡಿದ್ದಾರೆ. ಮತ್ತು ಅವರು ಉನ್ನತ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ಆಡಳಿತ ಮಂಡಳಿಯವರು, ನಮ್ಮ ಆನೇಕಲ್ ತಾಲೂಕು ಎಲ್ಲ ಜನತೆ ಪರವಾಗಿ ನಾನು ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಅವರು ಉನ್ನತ ಒಂದು P U C degree pass ಆದ ತಕ್ಷಣ ಕ್ರೀಡೆಯಲ್ಲಿ ಉತ್ತಮ ಸ್ಥಾನಕ್ಕೆ ಹೋಗ್ತಾರೆ, ಸರ್ಕಾರಿ ನೌಕರಿ ಸಿಗುತ್ತೆ. ಹಾಗಾಗಿ ಅವರಿಗೆ ಅನೇಕ ಪ್ರಶಸ್ತಿಗಳು ಗಳಿಸ್ತವೆ. ಏಕಲವ್ಯ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ ಸಿಗುತ್ತೆ. ಅದಕ್ಕೆ ಪ್ರೇರಣೆ ನೀಡತಕ್ಕಂಥ ವಿ ಬ್ಲೂಮ್ ಓಡ್ಸ್ ಶಾಲೆ ಇಡೀ ನಮ್ಮ ತಾಲೂಕಲ್ಲಿ ಕ್ರೀಡೆಗೆ ಮೊದಲನೇ ಸ್ಥಾನವನ್ನು ಕೊಡ್ತಕ್ಕಂಥ ಶಾಲೆ ಅಂತ ಹೇಳಿದ್ರೆ, ಹೆಮ್ಮೆಯಿಂದ ಹೇಳ್ಬೇಕಂತ ಹೇಳಿದ್ರೆ ವಿ ಬ್ಲೂಮ್ ಓಲ್ಡ್ ಶಾಲೆ ಬೆಳಗಾರನಹಳ್ಳಿ, ನಮ್ಮ ಆನೇಕಲ್ ತಾಲೂಕಲ್ಲಿ ನಾನು ಕಂಡಂಗೆ. ಹಾಗಾಗಿ ಆ ಶಾಲೆಯ ಆಡಳಿತ ಮಂಡಳಿಗೆ ನಾನು ಮೊದಲನೇದಾಗಿ ಕೃತಜ್ಞತೆ ಸಲ್ಲಿಸ್ತೇನೆ. ಅದರ ಜೊತೆ ಜೊತೆಯಲ್ಲಿ ಕ್ರೀಡಾಪಟುಗಳು ಉತ್ತಮವಾಗಿ ಕ್ರೀಡೆಗಳಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ತರಬೇತಿ ನೀಡ್ತಕ್ಕಂಥ ಶಿಕ್ಷಕರು ರಘು ಇರ್ಬೋದು, ಮಧು ಇರ್ಬೋದು, ಮತ್ತು ಶಿಕ್ ಅತಿ ಇತರ ಶಿಕ್ಷಕರು ರಾತ್ರಿ ಏಳು ಗಂಟೆ ಎಂಟು ಗಂಟೆ ಆದರೂ ಸಹ ಅಲ್ಲೇ ಅಭ್ಯಾಸ ತರಬೇತಿಯಲ್ಲಿ ಇರ್ತಾರೆ ನಾನು ಕಂಡಂಗೆನೆ. ಹಾಗಾಗಿ ಇಂತಹ ತರಬೇತಿ ನೀಡ್ತಕ್ಕಂಥ ಈ ಸಂಸ್ಥೆಗೆ ಈಗಾಗಲೇ ಸಿ ಬಿ ಎಸ್ ಸಿ ಪ ಮಾನ್ಯತೆಯನ್ನು ಸಿಕ್ಕಿದೆ. K A four double five double five ಅಂದರೆ ನಾಲ್ಕು ಐದು ಐದು ಒಳ್ಳೆ ನಂಬರ್ ಬಂದಿದೆ. ಏನು ಪಂಚ ಪಾಂಡವರು ಅಂದಂಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ, ಆ ನಂಬರ್ ಪ್ರಕಾರ ಉನ್ನತ ಒಂದು ಸ್ಥಾನಕ್ಕೆ ಈ ಒಂದು ಶಾಲೆ ಬೆಳೀಲಿ. ಮತ್ತು ಇಲ್ಲಿ ಯಾವುದೇ ಲೋಪದೋಷಗಳಿಲ್ಲ, ಎಲ್ಲರನ್ನೂ ಸಮನಾಗಿ ಕಾಣ್ತಾರೆ. ಕ್ರೀಡೆಗೆ, ಪಾಠಕ್ಕೆ ಮತ್ತೆ ಆಡ ಒಂದು ಏನೇ ಶುಲ್ಕ ನಾನು ಸಹ ಹೇಳಿದ್ರು ಸಹ ಅದನ್ನ ಒಬ್ಲೈಜ್ ಮಾಡ್ತಾರೆ, ಅವರಿಗೆ ಮಾನ್ಯತೆಯನ್ನು ಕೊಡ್ತಾರೆ. ಇಲ್ಲ ಈ ಥರ ನೀವು ಇಂಥವ್ರಿಗೆ ಮ ಕಡಿಮೆ ಮಾಡಿ ಅಂದ್ರೂ ಸಹ ಒಂದು ಸ್ವಲ್ಪ ಸಹಾಯವನ್ನು ಮಾಡ್ತಾರೆ. ಇಂತಹ ಉನ್ನತವಾಗಿರ್ತಕ್ಕಂಥ ಶಾಲೆಗೆ ನಾವು ಆನೇಕಲ್ ತಾಲೂಕು ಜನತೆ ಪರವಾಗಿ, ಈ ಒಂದು ನೆರಳೂರು ಗ್ರಾಮ ಪಂಚಾಯಿತಿಯ ಪರವಾಗಿ, ಅನೇಕ ಜನತೆಯ ಪರವಾಗಿ, ನಾನು ಆನೇಕಲ್ ಜನತೆ ಪರವಾಗಿ, ವಿಶೇಷವಾಗಿ ಆನೇಕಲ್ ತಾಲೂಕು ಸ್ಥಳೀಯ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಸಹ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರಚಾರವನ್ನು ಮಾಡ್ತಾರೆ. ಈ ಒಂದು ವಿ ಬ್ಲೂಮ್ ಶಾಲೆಯ ಬಗ್ಗೆ ಒಳ್ಳೆಯ ಗುಣಗಳಿದ್ದಾವೆ, ಒಳ್ಳೆಯ ಒಂದು ಸಂಸ್ಥೆಯಾಗಿದೆ, ಉತ್ತಮ ಒಂದು ಸ್ಥಾನಕ್ಕೆ ಹೋಗಲಿ. ಇಂತಹ ಕ್ರೀಡಾಪಟುಗಳನ್ನು ಇನ್ನೂ ಅನೇಕರನ್ನು ಬೆಳೆಸಲಿ, ಅವ್ರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡಿ ಉತ್ತಮ ಸ್ಥಾನಕ್ಕೆ ಏರಿಸಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳ ವಿದಾಯವನ್ನು ಹೇಳ್ತೇನೆ.
ಈ ದಿನ School games We Bloom the World School ಕಡೆಯಿಂದ ಆನ್ಯುವಲ್ ಸ್ಕೂಲ್ ಗೇಮ್ಸ್ ಅನ್ನು ಮಾಡ್ತಿದ್ವಿ. ಇದೇ ಸಂದರ್ಭದಲ್ಲಿ ನಮ್ಮ ಶಾಲೆಯ ಪ್ರತಿಷ್ಠೆಯನ್ನು ಪ್ರತಿನಿಧಿಸತಕ್ಕಂಥ ಇಬ್ಬರು ಮಕ್ಕಳು ಅಂಡರ್ ಫೋರ್ಟೀನಲ್ಲಿ ಇವತ್ತು ಸಿಲ್ವರ್ ಮೆಡಲ್ ಅಂತ ತಂದಿದ್ದಾರೆ. ಸೆವೆಂಟಿ ಸಿಕ್ಸ್ ನ್ಯಾಷನಲ್ ಗೇಮ್ಸ್ ಇತ್ತೀಚೆಗೆ ಇಲ್ಲಿ ಹಾಂ seventy sixty seven national games, ಆ ನ್ಯಾಷನಲ್ ಗೇಮ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ಶಾಲೆ, ನಮ್ಮ ಒಂದು ತಾಲೂಕು, ನಮ್ಮ ಜಿಲ್ಲೆ ಮತ್ತು ನಮ್ಮ ಕ- ರಾಜ್ಯಕ್ಕೆ ಹೆಸರನ್ನು ತಂದಿರತಕ್ಕಂಥದ್ದು ನಮಗೆ ತುಂಬ ಕುತೂಹಲಕರವಾಗಿದೆ ಮತ್ತು ತುಂಬ ಸಂತೋಷವಾಗಿರ್ತಕ್ಕಂಥ ಸುದ್ದಿ. ಈ ಒಂದು ಪೇರೆಂಟ್ಸ್ಗೆ ಕೂಡ ನಾನು ಧ- ಧನ್ಯವಾದಗಳನ್ನು ತಲುಪಿಸ್ತೀನಿ. ಅವರು ಸಕಾಲಕ್ಕೆ ನಮಗೆ ಕೋಪರೇಟ್ ಮಾಡಿ ಮಕ್ಕಳನ್ನು ತಯಾರು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅವರಿಗೆ ತಯಾರು ಮಾಡ್ತಕ್ಕಂಥ ಕೋಚ್ಗಳು, ಸ್ಟಾಫು ಮತ್ತು ನಮ್ಮ ಸೀನಿಯರ್ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಈ ದಿವಸ ಈ ಮಕ್ಕಳಿಗೆ ಸಿಲ್ವರ್ ಮೆಡಲ್ ಬಂದು ಇವರು ನ್ಯಾಷನಲ್ ಫಿಗರ್ಸ್ ಆಗಿ ಅಂಡರ್ ಫೋರ್ಟೀನಲ್ಲಿ ಮೆರೀತಿದ್ದಾರೆ. ಇವರು ಕೂಡ ಈ ಮುಂದಿನ ಕ್ರೀಡಾಪಟುಗಳಲ್ಲಿ ಕ್ರೀಡಾಪಟುವಾಗಿ ಮುಂದುವರಲಿ ಅಂತ ಆಶೀರ್ವಾದ ಮಾಡ್ತಾ, ನಮ್ಮ ಶಾಲೆಯಲ್ಲಿ ಪಾಠಕ್ಕೊಂದೇ ಅಲ್ಲ ಮತ್ತು ಕ್ರೀಡೆಯು ಕೂಡ ಆದ್ಯತೆಯನ್ನು ಕೊಡ್ತೀವಿ. ಆ, ನಾವು ಅಕಾಡೆಮಿಕಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಪ್ರತಿ ವರ್ಷ ಸಾಧನೆ ಮಾಡ್ಕೊಂಬಂದು ಪ್ರತಿ ವರ್ಷನೂ ಕೂಡ ನ್ಯಾಷನಲ್ ಗೇಮ್ಸಲ್ಲಿ ನಾವು ಕಬಡ್ಡಿಯನ್ನು ಪ್ರತಿಸಿ we are upholding our school flag in under fourteen kabaddi games. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳಲ್ಲಿ ಪ್ರತಿಭೆಯನ್ನು ಗುರುತಿಸಿ ಅವ್ರ ಪ್ರತಿಭೆಗೆ ತಕ್ಕಂಗೆ ತಕ್ಕಂಗೆ ಮತ್ತು ನಮ್ಮ ಮ್ಯಾನೇಜ್ಮೆಂಟು, ನಮ್ಮ ಒಂದು ಸೀನಿಯರ್ ಸ್ಟೂಡೆಂಟ್ಸ್ ಅಸೋಸಿಯೇಷನು, ನಮ್ಮ ಪೇರೆಂಟ್ ಅಸೋಸಿಯೇಷನು ಮತ್ತು ನಮ್ಮ ಮೀಡಿಯಾದವರು, ನಮ್ಮ ಆನೇಕಲ್ ತಾಲೂಕು ಕ್ರೀಡಾ ಆ, ಎಜ- ಆ, ಸ- ಸಂಘದ ಅಧ್ಯಕ್ಷರ ಇವರ ಒಂದು ಅಸೋಸಿಯೇಷನ್ ಕಡೆಯಿಂದ ಮಕ್ಕಳಿಗೆ ಇದೇ ರೀತಿ ಪ್ರತಿ ವರ್ಷನೂ ಅವ್ರ ಪ್ರತಿಭೆಯನ್ನು ಬಿ ಗುರುತಿಸಿ ಅವರಿಗೆ ಎನ್ಕರೇಜನ್ನು ಕೊಟ್ಟು ಅವ್ರ ಪ್ರತಿ ವರ್ಷನೂ ಕೂಡ ನಮ್ಮ ಶಾಲೆ ನನ್ನ ನ್ಯಾಷನಲ್ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡಲಿ ಅಂತ ಹೇಳ್ತಾ, ಈ ದಿನದ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಿಮ್ಮೆಲ್ಲರೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನ.